ಹೀಗೆ 6ನೇ ಸ್ಪಾಟ್ನಲ್ಲಿ ಮೂಳೆಗಳು ಪತ್ತೆಯಾದಂಥ ನಂತರದಲ್ಲಿ ಒಟ್ಟು ತನಿಖೆ ಇದೀಗ ಹೊಸ ತಿರುವನ್ನ ಪಡೆದುಕೊಳ್ಳುತ್ತೆ. ಸಹಜವಾಗಿ 6ನೇ ಪಾಯಿಂಟ್ನಲ್ಲಿ ಮೂಳೆಗಳು ಪತ್ತೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಆ ಜಾಗವನ್ನ ಸಂರಕ್ಷಣೆ ಮಾಡಬೇಕಾದಂಥದ್ದು ಅನಿವಾರ್ಯತೆ ಇದೆ. ಜಾಗ ಸಂರಕ್ಷಣೆ ಅಂದ್ರೆ ಹೆಂಗೆ? ಏನಲ್ಲಿ ಹೋಗಿ ಬೇಲಿ ಹಾಕೋದು, ಬೋರ್ಡ್ ಹಾಕೋದು, ಅದಾ? ಒಂದ್ ಕಡೆ ಏನು ಅಂತಂದ್ರೆ ಹೌದು, ಅಗೆದಿರುವ ಗುಂಡಿಯಲ್ಲಿ ನೀರು ನಿಲ್ಲದಂತೆ ಶೀಟನ್ನ ಹಾಕುವಂಥದ್ದಾಗುತ್ತೆ. ಎರಡನೇದಾಗಿ ಏನು ಅಂತಂದ್ರೆ ಒಂದು GPS set ಮಾಡೋದು. ಈ ಸ್ಪಾಟ್ ಇದನ್ನ ಲೊಕೇಶನ್ ಅನ್ನು ನಾವು ಹೊಡೆದಂತ ಸಂದರ್ಭದಲ್ಲಿ ಆ ಪಾಯಿಂಟ್ ಅನ್ನ ಎಕ್ಸಾಕ್ಟ್ ಆ ಪಾಯಿಂಟ್ ಅನ್ನ ನಿಖರತೆ ತೋರಿಸ್ಬೇಕಲ್ವಾ, ಆ ಕಾರಣಕ್ಕಾಗಿ ಒಂದು GPS set ಮಾಡಿರೋದು. ಮತ್ತೊಂದು ಅಗೆದಿರುವ ಗುಂಡಿಯಲ್ಲಿ ನೀರು ನಿಲ್ಲದಂತೆ ಶೀಟುಗಳನ್ನ ಅಳವಡಿಕೆ ಮಾಡೋದು, ತಗಡಿನ ಶೀಟು ಹಾಗೆ ಕಂಬಗಳನ್ನ ಹೊತ್ತೊಯ್ತಾ ಇದ್ದಾರೆ ಕಾರ್ಮಿಕರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪಿಕಪ್ ವಾಹನದಲ್ಲಿ ತಗಡಿನ ಶೀಟು ಕಂಬಗಳನ್ನ ಸದ್ಯ ಕಾರ್ಮಿಕರು ತಂದಿದ್ದಾರೆ. ಬಹುಶಃ ಇನ್ ನಂತರದಂತಲ್ಲಿ ಅಲ್ಲಿ ಹೋಗೋದು ನಿಲ್ಲೋದು ಅಲ್ಲೇನಾದ್ರು ಸರ್ಚ್ ಮಾಡೋಕೆ ಹೋಗೋದು ಬೇರೆ ಯಾರಿಗೂ ಕೂಡ ಅವಕಾಶ ಇರಲ್ಲ ಆ ಸ್ಪಾಟ್ ಹತ್ರ ಹೋಗೋದಕ್ಕೆ. ಈ 1ರಿಂದ 5 ಸ್ಪಾಟ್ ಏನಿತ್ತು ಬಹುಶಃ ಅಲ್ಲೇನು ಸಿಗದೇ ಇರುವಂತ ಕಾರಣಕ್ಕಾಗಿ ಈ ಮಟ್ಟಿಗಿನ ಭದ್ರತೆ ಸಂರಕ್ಷಣೆಯ ಅವಶ್ಯಕತೆ ಬಹುಶಃ ಆ ಸ್ಪಾಟ್ಗಳಿಗಿರ್ಲಿಲ್ಲ. ಆದ್ರೆ ಇಲ್ಲಿ ನೋಡಿ, ಎಲ್ಲ ಸಿಲ್ವರ್ ಏಣಿಗಳನ್ನ ಕೂಡ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಅಲ್ಯೂಮಿನಿಯಂ ಏಣಿಗಳನ್ನ. ಕಾರಣ ಅಂತ ಅಂದ್ರೆ ಕಂಬಗಳನ್ನ ಹುಗಿದು ಮೇಲ್ಗಡೆ ಶೀಟ್ ಕಟ್ಟೋದು, ಈ ತರದ ಅಂತ ಪ್ರಕ್ರಿಯೆಗಳಾಗಬೇಕಾಗಿದೆಯಲ್ಲ. ಹಾಗಾಗಿ ಹೇಳಿ ಕೇಳಿ ಬಹಳ ಮಳೆ ಆಗ್ತಾ ಇದೆ, ಹೀಗಾಗಿ ಹೆಚ್ಚಿನ ಸಂರಕ್ಷಣೆ ಅನಿವಾರ್ಯತೆ ಇದೆ. ಪೃಥ್ವಿ ನಮ್ಮ ಪ್ರತಿನಿಧಿ ಸ್ಪಾಟ್ನಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. Prithvi, over to you. Prithvi, ಏನಾಗ್ತಾ ಇದೆ ಸ್ಪಾಟ್ನಲ್ಲಿ ವಿವರಿಸಬಹುದಾ?
ಮಾಲ್ತೇಶ್, ಸದ್ಯಕ್ಕೆ 6ನೇ ಪಾಯಿಂಟ್ನಲ್ಲಿ ಇನ್ನೂ ಕೂಡ ಪ್ರೊಸೀಜರ್ಗಳು ಮುಂದುವರಿತಾ ಇದೆ. 6ನೇ ಪಾಯಿಂಟಿಂದ ಪಕ್ಕದಲ್ಲೇ 7ನೇ ಪಾಯಿಂಟ್ ಇದ್ರೂ ಕೂಡ ಈಗ 6ನೇ ಪಾಯಿಂಟನ್ನು ಸಂರಕ್ಷಿಸುವಂತಹ ಅಗತ್ಯ ಇದೆ. ಸೊ ಆ ಕಾನೂನಲ್ಲೂ ಕೂಡ ಅದನ್ನೇ ಹೇಳುತ್ತೆ. ಮೂಳೆ ಸಿಕ್ಕಿರೋದ್ರಿಂದ ಈಗ ಅದನ್ನು ಹಾಗೆ ಬಿಡಂಗಿಲ್ಲ, ಅದನ್ನು ಸಂರಕ್ಷಿತ ಪ್ರದೇಶ ಅಂತೇಳಿ ಅದನ್ನು ನಿರ್ಬಂಧದ ಪ್ರದೇಶವಾಗಿ ಸದ್ಯ ತಾತ್ಕಾಲಿಕವಾಗಿ ಇಟ್ಟಿರ್ತಾರೆ. ಇಲ್ಲಿ ನೋಡ್ಬೋದಾಗಿದೆ, ಆ ಒಂದು ಪ್ರದೇಶಕ್ಕೆ ಎಲ್ಲ ರೀತಿಯ ಪರಿಕರಗಳನ್ನು ತಗೊಂಡು ಹೋಗ್ತಿರೋದು ಅಲ್ಲಿ ನೋಡ್ಬೋದು. ಶಾಮಿಯಾನದ ತುಂಡುಗಳನ್ನು ತಗೊಂಡು ಹೋಗ್ತಿರೋದನ್ನ ನೋಡ್ಬೋದಾಗಿದೆ. ಏನು ಪೌರ ಕಾರ್ಮಿಕರೆಲ್ಲರೂ ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ರು, ಅವರ ಹತ್ರನೇ ಆ ಒಂದು ಶಾಮಿಯಾನದ ಆ ಒಂದು ರಾಡ್ಗಳನ್ನೆಲ್ಲವನ್ನು ಕೂಡ ಅಲ್ಲಿಗೆ ಸಾಗಾಟವನ್ನು ಮಾಡಲಾಗ್ತಾ ಇದೆ. ಅಂದರೆ ಈ 7 ಮತ್ತು 6 ಎರಡು ಅಕ್ಕಪಕ್ಕ ಇರೋದ್ರಿಂದ ಸಂಪೂರ್ಣವಾಗಿ ಎರಡೂ ಪ್ರದೇಶವನ್ನು ಇವಾಗ ಶಾಮಿಯಾನದಲ್ಲಿ ಕವರ್ ಮಾಡುವಂಥ ಸಾಧ್ಯತೆಗಳಿದೆ. ಯಾಕೆ ಅಂತ ಹೇಳಿದ್ರೆ 7ನ್ನ ಇನ್ನೇನು ಉತ್ಖನನ ಮಾಡಬೇಕು, ಸೊ ಅದಕ್ಕೋಸ್ಕರ ಅದು ಕೂಡ ಹೆಲ್ಪ್ ಆಗಲಿ ಅಂತ ಹೇಳಿ ಅದಕ್ಕೂ ಎರಡಕ್ಕೂ ಸೇರಿಸಿ ಹಾಕೊಳ್ಬೋದು. ಯಾಕೆ ಅಂತ ಹೇಳಿದ್ರೆ ಒಂದು ದೊಡ್ಡ ಮಟ್ಟದ ಶಾಮಿಯಾನನ್ನೇ ಹಾಕ್ತಾ ಇದ್ದಾರೆ. ಅಂದರೆ ದೊಡ್ಡ ದೊಡ್ಡ ರಾಡ್ಗಳನ್ನು ಕೂಡ ಅಲ್ಲಿ ತಗೊಂಡು ಹೋಗ್ತಾ ಇರೋದನ್ನು ನಾವು ನೋಡ್ಬೋದಾಗಿದೆ. ಇಲ್ಲಿ ಪ್ರಮುಖವಾಗಿ ಆರನೇ ಸ್ಪಾಟ್ ಏನಿದೆ, 6ನೇ ಸ್ಪಾಟಲ್ಲಿ ಈ ಒಂದು 12 ಮೂಳೆಗಳು ಸಿಕ್ಕಿರೋದ್ರಿಂದ ಇನ್ನೂ ಸಾಕಷ್ಟು ಮೂಳೆಗಳನ್ನು ಹುಡುಕುವಂಥ ಸಾಧ್ಯತೆಗಳಿರುತ್ತೆ. ಆದರೆ ಇವತ್ತಿಗೆ ಅದನ್ನು ಮುಗಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಉತ್ಖನನ ಕಾರ್ಯ ಇವತ್ತಿಗೆ ಅದನ್ನು ಮುಗಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಕಾನೂನು ಪ್ರಕ್ರಿಯೆಯಲ್ಲಿ ಏನಾದರೂ ಅನುಮಾನಗಳು ಬಂತು, ಇಲ್ಲ ಅಂತ ಹೇಳಿದರೆ ಇನ್ನೂ ಹೆಚ್ಚಿನ ಶೋಧನೆ ಮಾಡಬೇಕು ಅಂತ ಹೇಳಿದ್ರೆ ಏನಾದ್ರು ಆರ್ಡರ್ಸ್ಗಳು ಬಂತು, ಇಂಥದ್ದೇನಾದರೂ ಆದರೆ ಅದೇನು ಕನ್ಫ್ಯೂಷನ್ ಇರಬಾರ್ದು ಅಂತ ಹೇಳಿ ಅದನ್ನು ಇವಾಗ ಸಂರಕ್ಷಣೆಯನ್ನು ಮಾಡಲಾಗ್ತಾ ಇರುವಂಥದ್ದು. ಒಂದು ಕಡೆ ಈ ರೀತಿ ಅಂದರೆ ಫಿಸಿಕಲ್ ಆಗಿ ಇದನ್ನು ಸಂರಕ್ಷಣೆಯನ್ನು ಮಾಡಿದರೆ, ಇನ್ನೊಂದು ಕಡೆ ಅದನ್ನು ಡಾಕ್ಯುಮೆಂಟ್ ವೈಸು ಕೂಡ ಅದನ್ನು ಸಂರಕ್ಷಣೆಯನ್ನು ಮಾಡಬೇಕಾಗಿರುತ್ತೆ. ಆ ಒಂದು ಪ್ರದೇಶದಲ್ಲಿ ಡಾಕ್ಯುಮೆಂಟೇಷನ್ಗಳನ್ನು ಕರೆಕ್ಟಾಗಿ ಮಾಡಬೇಕಾಗಿರುತ್ತೆ. ಅಂದರೆ ಆ GPS ಮೂಲಕ ಅದರದ್ದೊಂದು ಲೊಕೇಶನ್ನು, ಅದರದ್ದೊಂದು ಅದರ ಸ್ಥಳ ಏನಿದೆ ಅದನ್ನು ರೆಕಾರ್ಡ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಆ ಒಂದು GPS ಮೂಲಕ ಲೊಕೇಶನನ್ನು ಸೇವ್ ಮಾಡ್ಕೊಳ್ಬೇಕಾಗತ್ತೆ. ಎಷ್ಟು ಆಳ ತೆಗೆದ್ರು, ಎಷ್ಟು ಉದ್ದ ತೆಗೆದ್ರು ಆ ಒಂದು ಡೈಮೆನ್ಷನನ್ನು ಕೂಡ ಮೆನ್ಷನ್ ಮಾಡ್ಕೊಳ್ಬೇಕಾಗಿರುತ್ತೆ. ಮತ್ತು ಯಾವ ಯಾವ ಮೂಳೆಗಳು ಎಲ್ಲೆಲ್ಲಿ ಸಿಕ್ತು ಅನ್ನೋದನ್ನು ಕೂಡ ಅವರು ಪಿನ್ ಟು ಪಿನ್ ರೆಕಾರ್ಡ್ ಮಾಡಬೇಕಾಗಿರುತ್ತೆ. ನಾವು ಆವಾಗಲೇ ತೋರಿಸ್ತಾ ಹೇಳ್ತಾ ಇದ್ವಿ, ಅಲ್ಲಿ ಆ ಒಂದು ಮೂಳೆಗಳು ಸಿಕ್ಕಂಥ ಸಂದರ್ಭದಲ್ಲೇ ಸ್ಪಾಟ್ನಲ್ಲೇ ಕೂತ್ಕೊಂಡು ಲ್ಯಾಪ್ಟಾಪ್ ಇಟ್ಕೊಂಡು ಕೆಲವೊಂದು ವರ್ಕ್ ಮಾಡ್ತಾ ಇದ್ರು. ಸೊ ಇದೆಲ್ಲವೂ ಕೂಡ ಅಲ್ಲೇ ಸ್ಪಾಟ್ನಲ್ಲಿ ಕೆಲಸ ಆಗ್ತಾ ಇರುತ್ತೆ. ಸೊ ಅದನ್ನು ಕೂಡ ಕಂಟಿನ್ಯೂ ಮಾಡಿದ್ದಾರೆ. ಸೊ ಎರಡು ರೀತಿ ಸಂರಕ್ಷಣೆ. ಇವಾಗ ಒಂದು ಕಡೆ ಫಿಸಿಕಲ್ ಆಗಿ ಅಲ್ಲಿ ಯಾರು ಹೋಗೋಗಿಲ್ಲ, ಅಲ್ಲಿಗೆ ಪೊಲೀಸ್ ಭದ್ರತೆ ಇರುತ್ತೆ, ಅಲ್ಲಿ ಯಾರು ಹತ್ರಕ್ಕೆ ಹೋಗೋಗಿಲ್ಲ. ಸೊ ಆ ರೀತಿ ಅದು ಫಿಸಿಕಲ್ ಸಂರಕ್ಷಣೆ ಒಂದು ಕಡೆ ಮಾಡ್ಕೊಂಡ್ರೆ, ಇನ್ನೊಂದು ಕಡೆ ಡಾಕ್ಯುಮೆಂಟೇಶನ್ ಸೆಕ್ಯೂರು. ಸೊ ಆ ಥರ ಸೆಕ್ಯೂರನ್ನು ಕೂಡ ಆಗ ಮಾಡ್ಕೊಳ್ತಾ ಇರುವಂಥದ್ದು. ಸದ್ಯಕ್ಕೆ ಅಲ್ಲಿನ ಪ್ರೊಸೀಜರ್ಗಳು ಇವತ್ತು ಕಂಪ್ಲೀಟ್ ಆಗುವಂಥ ಸಾಧ್ಯತೆಗಳಿದೆ. ಸೊ ಮುಂದುವರಿಯುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಸದ್ಯಕ್ಕೆ 7ನೇ ಪಾಯಿಂಟ್ ಏನಿದೆ ಆ ಪಾಯಿಂಟನ್ನು ಇವತ್ತು ಉತ್ಖನನ ಮಾಡುವಂತಹ ಯಾವುದೇ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಯಾಕೆಂತ ಹೇಳಿದರೆ ಈಗ 4:45 ಸಮಯ ಆಯಿತು. ಸೊ ಇನ್ನೇನು 1.15 ಗಂಟೆ ಅಷ್ಟೇ 6 ಗಂಟೆಗೆ ಬಾಕಿಯಾಗಿರೋದ್ರಿಂದ ಆ ಒಂದು ಸ್ಪಾಟನ್ನು ಇವತ್ತು ಮುಟ್ಟುವಂಥ ಸಾಧ್ಯತೆಗಳಿಲ್ಲ. ಅದನ್ನು ನಾಳೆ ಮೋಸ್ಟ್ಲಿ ಮಾಡುವಂಥ ಸಾಧ್ಯತೆಗಳಿದೆ. AC ಕೂಡ ಯಾವುದೇ ರೀತಿ ಪರ್ಮಿಷನ್ನನ್ನು ಇಲ್ಲಿವರೆಗೂ ಕೂಡ ಕೊಟ್ಟಿಲ್ಲ. ಪುತ್ತೂರು AC Stella Varghese ಏನಾದರೂ ಈ ಒಂದು ಆರ್ಡರ್ಸನ್ನು ಕೊಟ್ಟರೆ ಆಮೇಲೆ ತೆಗಿತೀವಿ ಅಂತ ಹೇಳಿ ಪರ್ವ ಕಾರ್ಮಿಕರು ಕೂಡ ಸಿದ್ಧ ಇದ್ರು, SIT ಕೂಡ ರೆಡಿ ಇತ್ತು. ಆದರೆ ಅವರು ಇದನ್ನು ಕೊಟ್ಟಿಲ್ಲ. ಟೈಮ್ ಏನು ಸೆಟ್ ಆಗಿಲ್ಲ, ಅದಕ್ಕೋಸ್ಕರ ಕೊಟ್ಟಿಲ್ಲ. ಒಂದು ಕಡೆ ಇದು ನಡೀತಾ ಇದ್ರೆ, ಇನ್ನು ಏಳನೇ ಪಾಯಿಂಟ್ ಏನಿದೆ ಅಲ್ಲಿಂದ 20-25 ಅಡಿ ದೂರದಲ್ಲಿರುವಂಥ 7ನೇ ಪಾಯಿಂಟ್ ಏನಿದೆ ಆ 7ನೇ ಪಾಯಿಂಟನ್ನು ನಾಳೆ ಡಿಗ್ ಮಾಡುವಂಥ ಸಾಧ್ಯತೆಗಳಿದೆ. ಮತ್ತು ಇಲ್ಲಿ ಈಗ ಸಿಕ್ಕಿರುವಂತಹ 12 ಮೂಳೆಗಳು ಸಿಕ್ಕಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಮತ್ತು ಆ ಒಂದು ಮೂಳೆಗಳು ಸಿಕ್ಕಂತಹ ಸ್ಪಾಟ್ನಲ್ಲಿ ಏನು ರಬ್ಬರ್ ವಸ್ತು ಅಂದರೆ ಆ ಎಲೆಕ್ಟ್ರಿಕ್ ಏನಿರುತ್ತೆ, ಈ ಸಾಮಾನ್ಯವಾಗಿ ಒಳ ಉಡುಪಿನ ಮೇಲ್ಭಾಗದಲ್ಲಿ ಇರುವಂತಹ ಎಲೆಕ್ಟ್ರಿಕ್ ಅದು ರಬ್ಬರ್ ಆಗಿರುತ್ತೆ. ಅದು ಸಾಮಾನ್ಯವಾಗಿ ಹತ್ತಾರು ವರ್ಷ ಆದರೂ ಅದು ಕರ್ಗೋಗೋದಿಲ್ಲ. ಸೊ ಅದರಿಂದ ಅದು ಸಿಕ್ಕಿರೋದ್ರಿಂದ ಅದು ಒಳ ಉಡುಪಿನ ಎಲೆಕ್ಟ್ರಿಕ್ ಅಂತ ಹೇಳಿ ಗುರುತು ಮಾಡಲಾಗಿದೆ. ಸಿಕ್ಕಂತಹ ಪ್ರತಿಯೊಂದು ವಸ್ತುವನ್ನು ಕೂಡ ಸಂಗ್ರಹ ಮಾಡಿಡಲಾಗಿದೆ. ಅದು ಯಾವುದೇ ಟೈಮಲ್ಲೂ ಕೂಡ ಅದು ಎವಿಡೆನ್ಸ್ ಆಗಿರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಅಂದರೆ ಯಾವುದೇ ಸಂದರ್ಭದಲ್ಲೂ ಕೂಡ ತನಿಖೆಗೆ ಅದು ಸಹಕಾರ ನೀಡುತ್ತೆ. ಸೊ ಅದರಿಂದ ಯಾವುದೇ ವಸ್ತುಗಳು ಸಿಕ್ಕರೂ ಕೂಡ ಅದನ್ನು ಸೆಕ್ಯೂರ್ ಮಾಡ್ಕೊಳ್ಳಲಾಗಿದೆ. ಪ್ರೊಸೀಜರ್ ಇನ್ನೂ ಆಗ್ತಾ ಇದೆ. ಸದ್ಯಕ್ಕೆ ಸಾಕಷ್ಟು ಜನರು ಜಮಾಯಿಸ್ತಾ ಇದ್ರು, ಅವರನ್ನು ಕೂಡ ಈಗ ಪೊಲೀಸರು ಚದುರಿಸುವಂಥ ಕೆಲಸವನ್ನು ಮಾಡಿದ್ರು. ಸದ್ಯಕ್ಕೆ ಆ ಒಂದು ಬ್ರಿಡ್ಜ್ನಲ್ಲಿ ಯಾರು ಕೂಡ ನಿಲ್ಬಾರ್ದು ಅಂತ ಹೇಳಿ ಈಗ ಇನ್ಸ್ಟ್ರಕ್ಷನ್ ಅನ್ನು ಕೊಟ್ಟು ಈಗ ಬ್ರಿಡ್ಜ್ ಸಂಪೂರ್ಣವಾಗಿ ಖಾಲಿಯಾಗಿರುವಂಥದ್ದು. ಒಂದು ಕಡೆ 6ನೇ ಪಾಯಿಂಟ್ನ ಸಂರಕ್ಷಣಾ ಕಾರ್ಯ ನಡೀತಾ ಇದೆ, ಅದರ ಪ್ರೊಸೀಜರ್ ಕಂಟಿನ್ಯೂ ಆಗಿದೆ. 7ನೇ ಪಾಯಿಂಟ್ ಮೋಸ್ಟ್ಲಿ ನಾಳೆ ಆಗುತ್ತೆ. ಇವತ್ತು 6 ಗಂಟೆ ಸುಮಾರಿಗೆ ಈ ಎಲ್ಲ ಒಂದು ಕಾರ್ಯಾಚರಣೆ ಮುಗಿಯಲಿದೆ. ಮಲ್ತೇಶ್.
ಓಕೆ ಪೃಥ್ವಿ, ಎರಡು ಪ್ರಶ್ನೆ ಪೃಥ್ವಿ. ಅದರಲ್ಲಿ ಮೊದಲನೇದು, ಈಗ ಆ ವ್ಯಕ್ತಿ 6 ಹಾಗೆ 7ನೇ ಸ್ಪಾಟ್ ಅಲ್ಲಿ ನೀವು ಹೇಳ್ದಂಗೆ ಹೆಚ್ಚೆಚ್ಚು ಬಾಡಿಗಳನ್ನೇನೋ ಹೂತಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಬಟ್ ಇಲ್ಲಿ ಸಿಕ್ಕಿರುವಂಥದ್ದು ಒಂದೇ ವ್ಯಕ್ತಿಯ ಬಾಡಿನೇ ಅಂತ ಕಾಣಿಸುತ್ತಲ್ವಾ ಪೃಥ್ವಿ? ಹಾಗೇನಾದ್ರೂ ಇದ್ರೆ ಕೂಡಲೇ ನಮಗೆ ಐಡೆಂಟಿಫೈ ಮಾಡೋಕಂದ್ರೆ ಎರಡು ತಲೆ ಕಾಣಬೇಕಿತ್ತು, ಬಟ್ ಒಂದೇ ತಲೆ ಬುರುಡೆ ಇದ್ದಂಗಿದೆ ಅಲ್ವಾ ಪೃಥ್ವಿ? ನಂಬರ್ 1.
ಖಂಡಿತ ಮಲ್ತೇಶ್, ಇಲ್ಲಿ ಗಮನಿಸಬೇಕಾದ ಅಂಶ ಏನಂತ ಹೇಳಿದ್ರೆ, ಆತ 6 ಮತ್ತು 7ನೇ ಪಾಯಿಂಟಲ್ಲಿ 8-8 ಜನರನ್ನ ಹೂತಿದ್ದೀನಿ ಅಂತ ಆತ ಹೇಳಿರುವಂಥದ್ದು ಡಾಕ್ಯುಮೆಂಟೇಶನ್ ಇರುವಂಥದ್ದು. ಅಂದರೆ ಆರಂಭಿಕ ಹಂತದಿಂದಲಿಂದಲೂ 1ರಿಂದ 5ರವರೆಗೂ ಏನು ಪಾಯಿಂಟ್ ಇತ್ತು, ಅಲ್ಲೂ ಕೂಡ 1ನೇ ಪಾಯಿಂಟಲ್ಲಿ ಇಬ್ಬರನ್ನ, 2ನೇ ಪಾಯಿಂಟಲ್ಲಿ 3 ಜನರನ್ನ ಈ ರೀತಿ ಹೇಳ್ಕೊಂಡು ಬಂದಿದ್ದೆ. ಆದರೆ ಅಲ್ಲಿ ಯಾರು ಕೂಡ ಸಿಕ್ಕಿರಲಿಲ್ಲ, ಯಾವುದೇ ಅಸ್ಥಿಪಂಜರಗಳು ಸಿಕ್ಕಿರಲಿಲ್ಲ. ಸೊ ಇಲ್ಲಿ ಗಮನಿಸೋದಾದರೆ ಆ ಒಂದು ಪ್ರದೇಶದಲ್ಲಿ ಅಗದಂಥ ಸಂದರ್ಭದಲ್ಲಿ ಮೂಳೆಗಳು ಸಿಕ್ಕಿದೆ, ಆದರೆ ಅದು ಒಂದು ಏನು ಅಸ್ಥಿಪಂಜರದ ಮಾದರಿಯಲ್ಲಿ ಸಿಕ್ಕಿಲ್ಲ. ಆದರೂ ಒಂದೊಂದು ಪಾರ್ಟ್ 12 ತುಂಡುಗಳು ಈಗ ಸಿಕ್ಕಿರುವಂಥದ್ದು, 12 ಭಾಗಗಳು ಸಿಕ್ಕಿರುವಂಥದ್ದು. ಸೊ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಅಂತ ಹೇಳಿದರೆ 6 5 ಅಂದರೆ 6 ಅಡಿ ಉದ್ದ 5 ಅಡಿ ಅಗಲ ಮಾತ್ರ ತೆಗೆದಿದ್ದಾರೆ. ಸೊ ಅಲ್ಲಿ ಇಷ್ಟು ಸಿಕ್ಕಿರುವಂಥದ್ದು. ಆದರೆ ಒಂದು 7-8 ಜನರನ್ನ ಒಂದೇ ಕಡೆ ಹಾಕಿದ್ದೀನಿ ಅಂತ ಹೇಳಿದರೆ ಅಲ್ಲಿ ಅಷ್ಟು ವ್ಯಾಪ್ತಿನಲ್ಲಿ ಮಾತ್ರ ಹಾಕಿರಲ್ಲ, ಆತ ತುಂಬ ದೊಡ್ಡ ದೊಡ್ಡ ಗುಂಡಿಗಳು ಬೇರೆ ಬೇರೆಯನ್ನ ಮಾಡಿ ಅಲ್ಲಿ ಹಾಕಿರುವಂಥ ಸಾಧ್ಯತೆಗಳಿರುತ್ತೆ. ಸೊ ಅದರಿಂದ ಅಕ್ಕಪಕ್ಕದಲ್ಲೂ ಕೂಡ ಡಿಗ್ ಮಾಡುವಂತಹ ಅವಶ್ಯಕತೆ ಇರುತ್ತೆ. ಆದರೆ ಸದ್ಯಕ್ಕೆ ಅಲ್ಲಿ ಅಷ್ಟು ಸಿಕ್ಕಿರುವಂಥದ್ದು ಮತ್ತು ಆತ ಪಾಯಿಂಟನ್ನು ತೋರಿಸಿ ಇಲ್ಲಿ ಇಷ್ಟಿಷ್ಟು ಹಾಕಿದ್ದೀನಿ ಅಂತ ಹೇಳಿದ್ದಾನೆ. ಸೊ ಇವರು ಯಾವ ರೀತಿ ಅಕ್ಕಪಕ್ಕ ಡಿಗ್ ಮಾಡ್ತಾರೆ, ಇನ್ನು ಮುಂದಿನ ಹಂತಗಳಲ್ಲಿ ಮಾಡ್ಬೋದಾ ಅನ್ನೋದು ಕೂಡ ಗೊತ್ತಾಗುವಂಥದ್ದು. ಇಲ್ಲ ಅಂತ ಹೇಳಿದರೆ ಆತನೇ ಒಂದನ್ನು ಹಾಕಿ ಎಲ್ಲಾದರೂ 8 ಅಂತ ಹೇಳಿದ್ನ, ಇಂಥ ಅನುಮಾನಗಳು ಕೂಡ ಇರುವಂಥದ್ದು. ಯಾಕೆಂತ ಹೇಳಿದರೆ 8-8 ಬಾಡಿಗಳನ್ನು ಒಟ್ಟೊಟ್ಟಿಗೆ ಹಾಕುವಂತಹ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. ಯಾಕೆಂತ ಹೇಳಿದರೆ 8-8 ಜನರು ಒಟ್ಟೊಟ್ಟಿಗೆ ಸಾವನ್ನಪ್ಪಿರುವಂಥ ಸಂದರ್ಭದಲ್ಲಿ ಒಬ್ಬನಿಗೆ 8-8 ಹಾಕುವಂತಹ ಅಂಥದ್ದು ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ.
ಕರೆಕ್ಟ್.
ಸೊ ಆತನ ಹೇಳಿಕೆಯನ್ನು ಇವರು ದಾಖಲಿಸಿದ್ದಾರೆ. ಯಾಕೆಂತ ಹೇಳಿದರೆ ಆತ ಏನು ಹೇಳಿಕೆಯನ್ನು ಕೊಟ್ಟಿದ್ದಾನೆ ಅದರಲ್ಲಿ ಏನೂ ಡಿಫರೆನ್ಸ್ ಇಲ್ಲದೆ ಅವರು ದಾಖಲಿಸಿದ್ದಾರೆ. ಆದರೆ ತನಿಖೆ ಹಂತದಲ್ಲಿ ಅವ್ನು ಹೇಳಿದ ನಿಜನ ಸುಳ್ಳು ಇದೆಲ್ಲ ಗೊತ್ತಾಗುತ್ತೆ. ಸದ್ಯಕ್ಕೆ ಆತ 8 ನಾನು ಹೂತಿದ್ದೀನಿ ಅಂತ ಅವ್ನು ಹೇಳಿದ್ದಾನೆ, ಇವರು ದಾಖಲಿಸಿದ್ದಾರೆ, ಅದು ರೆಕಾರ್ಡ್ ಆಗಿರುತ್ತೆ ಹೊರತು ಅದು ನಂತರದ ಹಂತಗಳಲ್ಲಿ ಅದು ನಿಜನ ಸುಳ್ಳ ಅನ್ನೋದು ಗೊತ್ತಾಗಬೇಕಾಗಿರುತ್ತೆ. ಸದ್ಯಕ್ಕೆ ಒಂದು ಕಡೆ ಮೂಳೆ ಸಿಕ್ಕಿರೋದ್ರಿಂದ ಎಲ್ಲ ರೀತಿಯ ಅನುಮಾನಗಳು ಈಗ ಸದ್ಯಕ್ಕೆ ಕಾಣ್ತಾ ಇರುವಂಥದ್ದು. ಮತ್ತು 7ನೇ ಪಾಯಿಂಟ್ನಲ್ಲಿ ಎಷ್ಟು ಸಿಗುತ್ತೆ ಅನ್ನೋದನ್ನು ಮುಂದಿನ ಹಂತಗಳಲ್ಲಿ ಕಾದು ನೋಡಬೇಕಾಗಿದೆ ಮಾಲ್ತೇಶ್.
ಓಕೆ ಪೃಥ್ವಿ, ಇಲ್ಲಿ ಇನ್ನೊಂದು ಸಂಗತಿ ಅಂತಾರೆ, ಎರಡನೇ ಪ್ರಶ್ನೆ. ಒಟ್ಟು ಇಲ್ಲಿ ನಮಗೆ ಪ್ರಶ್ನೆ ಎದುರಾಗ್ತಾ ಇದ್ದಿದ್ದು ಅಂತಂದ್ರೆ ಈತನ ಸ್ಟೇಟ್ಮೆಂಟ್ಸ್ನ ವಿಶ್ವಾಸಾರ್ಹತೆ ವಿಚಾರವಾಗಿ. ಈ 5 ಇದು ಜಾಗದಲ್ಲೂ ಕೂಡ ಏನೂ ಸಿಗದೆ ಇದ್ದಾಗ ಈತನ ಮಾತು ನಂಬೋದು ಎಷ್ಟು ಸರಿ ಅನ್ನುವಂಥದ್ದು ಪ್ರಶ್ನೆ ಬಂದಿತ್ತು. ಬಟ್ ಆರನೇ ಸ್ಪಾಟ್ ಅಲ್ಲಿ ಸಿಕ್ಕಿದೆ ಬಾಡಿ, ಬಟ್ ಆತ ಹೇಳ್ದಷ್ಟು ಸಿಕ್ಕಿಲ್ಲ. ಹಾಗಾಗಿ ಆತ ಅದನ್ನೇನಾದ್ರು ಎಕ್ಸಾಜುರೇಟ್ ಮಾಡಿ ಹೇಳಿದಾನ, ಒಂದು ಹಾಕ್ಬಿಟ್ಟು 5 6 ಅನ್ನುವಂತಾನೆ ಹೇಳಿದಾನ, ಈ ತರದ್ದು ಪ್ರಶ್ನೆಗಳು ಇಲ್ಲಿ ಬರುತ್ತೆ. ಹಾಗಾಗಿ ಇವತ್ತಿನ ಈ ಡೆವಲಪ್ಮೆಂಟ್ಸ್ ಇಂದ ಆತನ ವಿಶ್ವಾಸಾರ್ಹತೆಯನ್ನು ಹೇಗೆ ಅಳೆಯೋಕೆ ಅವಕಾಶ ಆಗಿದೆ ಅನ್ನುವಂಥದ್ದು. ಲೋಕಲ್ಸ್ ಜನ ನಿನ್ನೆ ತನಕ ಅಲ್ಲಿ ಏನೂ ಸಿಗದೇ ಇದ್ದಂತ ಕಾರಣಕ್ಕಾಗಿ ಬಹಳಷ್ಟು ಮಂದಿ ಇದೆಲ್ಲ ಸುಳ್ಳು ಪುಕಾರು ಈ ತರ ಮಾತನಾಡ್ತಾ ಇದ್ದಿದ್ದು ಉಂಟು. ಬಟ್ ಇವತ್ತು ಸಿಕ್ಕಿರುವಂತ ಕಾರಣಕ್ಕಾಗಿ ಇದನ್ನ ಹೇಗೆ ನೋಡ್ತಾ ಇದ್ದಾರೆ ಅಲ್ಲಿನ ಸ್ಥಳೀಕರು ಅನ್ನುವಂಥದ್ದು ವಿಚಾರ, ಇದು ಮುಂದೆ ಯಾವ ಕಡೆಗೆ ಹೋಗ್ಬೋದು ಅನ್ನುವಂಥದ್ದು ಒಂದು ಅಂದಾಜಲ್ಲಿದ್ದಾರೆ ಈಗ ಅಂತ ಹೇಳಿ.
ಮಲ್ತೇಶ್, ಇಲ್ಲಿ ಎರಡು ಊಹೆಗಳನ್ನ ಮಾಡ್ಬೋದಾಗಿದೆ. ನಮ್ಮ ಅನಲೈಸಸ್ ಯಾವ ರೀತಿ ಮಾಡ್ಬೋದಾಗಿದೆ ಅಂತ ಹೇಳಿದರೆ, ಅಂದರೆ ನೀವು ಹೇಳಂಗೆ 1ರಿಂದ 5ರವರೆಗೂ ಏನು ಆತ ಗುರುತು ಮಾಡಿದ್ದ, ಅದರಲ್ಲಿ ಏನು ಸಿಗ್ತಿದ್ದಂಥ ಸಂದರ್ಭದಲ್ಲಿ ಆತನ ಮೇಲೆ ಅನುಮಾನ ಇತ್ತು. ಯಾಕೆ ಅಂತ ಹೇಳಿದರೆ ಅವನು ಸುಳ್ಳು ಹೇಳ್ತಾ ಇದ್ದಾನೋ ನಿಜ ಹೇಳ್ತಾ ಇದ್ದಾನೋ ಯಾವುದು ಕೂಡ ಕ್ಲಾರಿಟಿ ಇಲ್ಲ. ಸೊ ಆತನ ಮೇಲೆ ತಿರುಗಿ ಬೀಳುವಂಥ ಸಾಧ್ಯತೆಗಳಿತ್ತು. ಎಲ್ಲರೂ ಕೂಡ ಏನೋ ಒಂದು ಟೈಮ್ ಪಾಸ್ ಮಾಡ್ತಾ ಇರ್ಬೋದು, ಇಲ್ಲ ಏನೋ ಯಾರನ್ನೋ ದಾರಿ ತಪ್ಪಿಸ್ತಾ ಇರ್ಬೋದು, ಇಂಥದ್ದೆಲ್ಲ ಇತ್ತು. ಸೊ ಆದರೆ ಇವತ್ತೇನು 6ನೇ ಪಾಯಿಂಟಲ್ಲಿ ಸಿಕ್ಕಿದೆ, ಈಗ ಈ ಪ್ರಕರಣಕ್ಕೆ ಸ್ವಲ್ಪ ಗಂಭೀರತೆ ಜಾಸ್ತಿನೇ ಬಂದಿದೆ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದರೆ ಎಲ್ಲೋ ಒಂದು ಕಡೆ ಒಂದು ಸತ್ಯ ಇರ್ಬೋದು ಆತ ಹೇಳ್ದಂಥ ಸಂದರ್ಭದಲ್ಲಿ ಅನ್ನೋ ಮಾಹಿತಿ ಮೇಲೆ ಈಗ ಮುಂದುವರಿತಾ ಇದೆ. ಸೊ ಜನರು ಕೂಡ ನಿನ್ನೆ ಮಾತಾಡ್ಕೊಳ್ತಾ ಇರೋದಕ್ಕೂ ಇವತ್ತು ಮಾತಾಡ್ಕೊಳ್ಳೋಕ್ಕೂ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರ್ತಾ ಇದೆ. ಸೊ ಇದು ಒಂದು ಕಡೆ ಆದರೆ, ನೀವು ಹೇಳೋ ಹಾಗೆ ಆತ ಏನು ತೋರಿಸಿದಂಥ ಸಂದರ್ಭದಲ್ಲಿ ಏನು ಸಿಗಲಿಲ್ಲ, 2 ಇದೆ 3 ಇದೆ ಅಂತಾನೆ 4 ಹಾಕಿದೆ ಅಂತಾರೆ, ಒಂದು ಕೂಡ ಸಿಕ್ಕಲಿಲ್ಲ ಅಂತ ಹೇಳಿ. ಈಗ ನಾವು ಒಂದು ಅಬ್ಸರ್ವ್ ಮಾಡಬೇಕಾಗತ್ತೆ, 15-20 ವರ್ಷದ ಹಿಂದಿನ ಮಾತು ಇದು. ಆತ ಆ ಸಂದರ್ಭದಲ್ಲಿ ಹೋಗಿ ಹೂತಿದ್ದೆ ಅಂತ ಹೇಳೋದನ್ನ 15-20 ವರ್ಷದ ಮೇಲೆ ತೋರಿಸ್ತಾ ಇದ್ದಾನೆ ಅಂತ ಹೇಳಿದರೆ ಆ ಒಂದು 100%ಅಲ್ಲಿ 99% ಆತ ತಪ್ಪು ಜಾಗಗಳನ್ನೇ ತೋರಿಸುವಂಥ ಸಾಧ್ಯತೆಗಳಿರುತ್ತೆ. ಸೊ ಆತನಿಗೂ ಗೊತ್ತಿರ್ಬೋದು, ಅಂದರೆ ಈ ಪಾಯಿಂಟ್ ಇದೆ ಅಂತ ಗೊತ್ತಿದ್ರೆ ಅದು ಸುತ್ತಮುತ್ತ ಇರ್ಬೋದು ಅಂತ ಅಂದಾಜು ಮಾಡ್ಬೋದೇ ಹೊರತು 6 ಅಡಿಯಲ್ಲಿ ಜಾಗದಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ಇದೇ ಜಾಗ 6 ಅಡಿ ಇಲ್ಲ ಅಗಿರಿ ಅಂತ ಹೇಳಿ ಅಲ್ಲೇ ಇರುತ್ತೆ ಅಂತ ಹೇಳಿ ಅವನು ಅಷ್ಟು ಅಕ್ಯುರೇಟಾಗಿ ತೋರ್ಸೋಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಆತ ಒಂದು ಟ್ರಿಕ್ಸ್ ಮಾಡಿರ್ಬೋದು ಅಂತ ಅನ್ಸುತ್ತೆ. ನಾನು ಒಂದು 3-4 ಬಾಡಿ ಇಲ್ಲಿ ಇದೆ ಅಂತ ಹೇಳಿದಾಗ ಜಾಸ್ತಿ ಆಗಿದ್ದಾರೆ, ಅದರಲ್ಲಿ ಏನಾದರೂ ಒಂದಾದರೂ ಸಿಗುತ್ತೆ ಇಲ್ಲಿ ಅನ್ನೋದನ್ನ ಟ್ರಿಕ್ಸ್ ಮಾಡಿರ್ಬೋದು. ಈಗ 6ನೇ ಪಾಯಿಂಟಲ್ಲಿ 8 ಜನರನ್ನು ನಾನು ಹಾಕಿದ್ದೀನಿ ಅಂತ ಹೇಳಿದ ತಕ್ಷಣ ಆತನ ಕಲ್ಪನೆ ಅದಿರ್ಬೋದು, 8 ಜನರನ್ನ ಅಂತ ಹೇಳಿದ್ರೆ ತುಂಬ ಜಾಸ್ತಿ ಆಗಿದ್ದಾರೆ, ಆಗ ಒಂದಲ್ಲ ಒಂದು ಕಡೆ ಸಿಗುತ್ತೆ ಸೊ ಅಂತ ಹೇಳಿ ಆತನಿಗೆ ನಿಖರವಾಗಿ ಅದು ಗೊತ್ತಿಲ್ಲದೆ ಇರೋದ ಕಾರಣ ಆ ರೀತಿ ಆತ ಟ್ರಿಕ್ಸನ್ನು ಕೂಡ ಮಾಡಿರ್ಬೋದು. ಆದರೆ ಎಲ್ಲೋ ಒಂದು ಕಡೆ 5 ಫೇಲ್ಯೂರ್ ಆಯಿತು. 5 ಏನು ತೋರಿಸಿದಂಥ ಸಂದರ್ಭಗಳಲ್ಲಿ ಆ 5 ಕಡೆ ಏನೂ ಸಿಗಲಿಲ್ಲ. ಆದರೆ 6ನೇದನ್ನು ತೋರಿಸಿದಂಥ ಸಂದರ್ಭದಲ್ಲಿ ನಾವು ಅದನ್ನು ತುಂಬ ಇಂಪಾರ್ಟೆನ್ಸ್ ಯಾಕೆ ಕೊಡಬೇಕಾಗುತ್ತೆ ಅಂತ ಹೇಳಿದ್ರೆ, 15-20 ವರ್ಷದ ಹಿಂದೆ ಆತ ಮಾಡಿದ್ದದ್ದು ತೋರಿಸಿ ಅಥವಾ ಜಾಗವನ್ನು ತೋರಿಸಿದ್ದಾನೆ, ಅಲ್ಲಿ ಸಿಕ್ಕಿದೆ ಅಂತ ಹೇಳಿದರೆ ಅದು ಕೂಡ ಒಂದು ಆತನ ಮೆಮೊರಿಯನ್ನು ಮೆಚ್ಚಲೇಬೇಕಾಗುತ್ತೆ. ಯಾಕೆ ಅಂತ ಹೇಳಿದರೆ ಆತನಿಗೆ ಆ ಜಾಗ ಗೊತ್ತಿದೆ, ಆತ ಹೇಳ್ತಾ ಇರೋ ಒಂದು ಸ್ವಲ್ಪ ಸತ್ಯ ಇದೆ ಅನ್ನೋದನ್ನು ಕೂಡ ನಂಬಬೇಕಾಗುತ್ತೆ. ಸೊ ಇಲ್ಲಿ ಎರಡು ಥರ ಒಪಿನಿಯನ್ ಬರುತ್ತೆ. ಒಂದು ಕಡೆ ಆತ 1ರಿಂದ 5ರವರೆಗೂ ಏನೋ ಸಿಕ್ಕದೇ ಇರೋಂಥ ಸಂದರ್ಭದಲ್ಲಿ ಈತ ಮರ್ತೋಗಿದ್ದಾನ, ಇಲ್ಲ ಸುಮ್ಮನೆ ಹೇಳ್ತಾ ಇದ್ದಾನೋ, ಈ ಥರದ್ದೆಲ್ಲ ಇತ್ತು. ಅವ್ನ ಮೆಮೊರಿ ಪವರ್ ಅಷ್ಟು ಇದೆಯಾ ಇಲ್ವಾ, ಆ ಜಾಗಗಳನ್ನು ಗುರುತು ಮಾಡೋದ್ರಲ್ಲಿ ಎಡವಿದಾನ ಇಲ್ಲ ಸುಳ್ಳು ಹೇಳ್ತಾ ಇದ್ದಾನ ಅನ್ನೋದು ಒಪಿನಿಯನ್ ಇತ್ತು. ಈಗ ಆತ ಒಂದು ಕಡೆ ತೋರಿಸಿದಾನೆ, ಅಲ್ಲಿ ಸಿಕ್ಕಿದೆ ಅಂತ ಹೇಳಿದಾಗ ಆತನ ಮೆಮೊರಿ ಪವರ್ ಮೆಚ್ಚಬೇಕು, ಮತ್ತು ಆತನಿಗೆ ಏನೋ ಇದ್ರ ಬಗ್ಗೆ ಐಡಿಯಾ ಇದೆ ಅನ್ನೋದನ್ನು ಕೂಡ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ಹಂತದಲ್ಲಿ ನಾವು ಇದನ್ನು ಊಹೆಯನ್ನು ಮಾಡ್ಬೋದಾಗಿದೆ. ತನಿಖಾಧಿಕಾರಿಗಳು ಕೂಡ ಆ ಎಲ್ಲ ರೀತಿಯಲ್ಲಿ ಟ್ರಿಕ್ಸ್ ಮಾಡಿ ಎಲ್ಲ ರೀತಿಯಲ್ಲಿ ಆತ ಏನೇನು ಮಾಡಿರ್ಬೋದು ಅನ್ನೋದನ್ನು ತಾಳೆ ಹಾಕಿ ತನಿಖೆ ಮಾಡಿ ಅದಾದ ಬಳಿಕ ಈ ಒಂದು ಉತ್ಖನನ ಕಾರ್ಯಕ್ಕೆ ಮುಂದಾಗಿರುವಂಥದ್ದು. ಸದ್ಯಕ್ಕೆ 7ನೇ ಪಾಯಿಂಟ್ ಇಂದ ಇನ್ನೂ 13ನೇ ಪಾಯಿಂಟ್ವರೆಗೂ ಇರುತ್ತೆ. ಅಲ್ಲಿವರೆಗೂ ಏನೇನು ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇಲ್ಲಿ ಆತ ಒಂದು ವಿಚಾರ ಹೇಳ್ತಾ ಇದ್ದ, ನಿನ್ನೆ ಬೆಳಗ್ಗೆ ಯಾವಾಗ 1ರಿಂದ 5 ಸಿಗಲಿಲ್ಲ, ಅದೆಲ್ಲ ನದಿ ಸಮತಟ್ಟಿನ ಪ್ರದೇಶದಲ್ಲೇ ಇರೋದ್ರಿಂದ ಸೊ ಬೇಡ, ನಿನ್ನೆ ಮಾಡುವಂಥ ಸಂದರ್ಭದಲ್ಲಿ ಈ ಬೇರೆ ಅಂದರೆ 12, 13ಕ್ಕೆ ಹೋಗೋಣ, ಆ ಜಾಗದಲ್ಲಿ ಗ್ಯಾರಂಟಿ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದ. ಆದರೆ SIT ಅಧಿಕಾರಿಗಳು ಅದು ಯಾವುದಕ್ಕೂ ರೆಡಿ ಇರಲಿಲ್ಲ. ಅವ್ರೇನು ಸೀರಿಯಲ್ ಪ್ರಕಾರ ಮಾಡಬೇಕು ಅದನ್ನೇ ಮಾಡ್ತೀವಿ ಅಂತ ಹೇಳಿದರು. ಸೊ ಇವತ್ತು ಸಿಕ್ಕಿರೋ ಅಂಥ ಬಾಡಿ ಕೂಡ ನದಿ ಸಮತಟ್ಟಿನ ಪ್ರದೇಶದಲ್ಲೇ ಸಿಕ್ಕಿರೋದ್ರಿಂದ ಸೊ ಯಾವುದೇ ರೀತಿ ಫ್ಲಡ್ ಆಗಿರ್ಬೋದು ಇಂಥದಕ್ಕೆ ಅದೇನು ಕೊಲ್ಯಾಪ್ಸ್ ಆಗಿಲ್ಲ, ಎಲ್ಲೂ ಕೊಚ್ಕೊಂಡು ಹೋಗಿಲ್ಲ ಅನ್ನೋದು ಈಗ ದೃಢ ಆಗಿರೋಂಥದ್ದು. ಸೊ ನಾವು ಕೂಡ ಅನ್ಕೊಂಡಿದ್ದಂಥದ್ದು ಬೆಳಗ್ಗೆ 6, 7, 8 2 3 ಪಾಯಿಂಟ್ಗಳು ನದಿಯ ಸಮತಟ್ಟಿನ ಪ್ರದೇಶದಲ್ಲೇ ಇರೋದ್ರಿಂದ ಅಲ್ಲಿ ಸಿಗುವಂಥ ಸಾಧ್ಯತೆಗಳು ಕಡಿಮೆ ಅನ್ಕೊಳ್ತಾ ಇದ್ರು, ಎಲ್ಲರೂ ಕೂಡ ಅಭಿಪ್ರಾಯ ಅದೇ ಇತ್ತು.
Okay,
ಆದರೆ ಈಗ 6ರಲ್ಲಿ ಸಿಕ್ಕಿರೋದ್ರಿಂದ ಈಗ 7 ಮತ್ತು 8 2 ಪಾಯಿಂಟ್ಗಳನ್ನು ತುಂಬ ಸೀರಿಯಸ್ ಆಗಿ SIT ಹುಡುಕುತ್ತೆ ಅನ್ನೋದು ಊಹೆ ಮಾಡ್ಬೋದಾಗಿದೆ. Maltesh.
correct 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 correct. Thank you, thank you Prithvi.